Kannada Siri ಭಾಗ 37 ಷಟ್ಪದಿಗಳು. ಷಟ್ಪದಿ ಇದು ಒಂದು ವಿಶಿಷ್ಟವಾದಂತಹ ಕಾವ್ಯ ಪ್ರಕಾರ, ತುಂಬ ಜನ ಬಳಸುವಂಥದ್ದು, ಈಗಲ್ಲ ಹಿಂದಿನ ಕಾಲದಲ್ಲಿ ಬಳಸ್ತಾ ಇದ್ದಂಥ ಒಂದು ಕಾವ್ಯ ಪ್ರಕಾರ. ಈ ಷಟ್ಪದಿ, ಷಟ್ ಅಂದರೆ ಆರು, ಪದಿ ಅಂದರೆ ಪಾದ ಅಂತ ಅರ್ಥ. ಆರು ಸಾಲುಗಳಿಂದ ಕೂಡಿರುವಂಥ ಒಂದು ಕಾವ್ಯವಿದು. ಇದರಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ 1, 2, 4 ಮತ್ತು 5 ಈ ಪಾದಗಳು ಸಮನಾಗಿರುತ್ತೆ. ಒಂದನೇದು, ಎರಡನೇದು ಮತ್ತು ನಾಲ್ಕನೇ ಮತ್ತು ಐದನೇ ಸಾಲೇನು ಬರುತ್ತೆ ಅದು ಸಮನಾಗಿರುತ್ತೆ. ಹಾಗೆಯೇ 3 ಮತ್ತು 6ನೇ ಪಾದಗಳು ಕೂಡ ಸಮನಾಗಿರುತ್ತೆ. ಸೊ ಇದರ ರೇಷಿಯೋ ಹೋಗೋದು ಹೀಗೆ: 3 ಮತ್ತು 6ನೇದು ಒಂದು ಅಳತೆಯಲ್ಲಿದ್ದರೆ 1, 2, 4 ಮತ್ತು 5ನೇ ಪಾದಗಳು ಅವು ಸಮವಾಗಿರುತ್ತೆ, ಅವು ಒಂದು ಅಳತೆಯಲ್ಲಿರುತ್ತೆ. ಮತ್ತು ಈ 3 ಮತ್ತು 6ನೇ ಪಾದಗಳಲ್ಲಿ 1 ಮತ್ತು 2ನೇ ಪಾದದ ಮಾತ್ರೆಗಳ ಒಂದೂವರೆಯಷ್ಟು ಮಾತ್ರೆಗಳಿದ್ದು ಕೊನೆಯಲ್ಲಿ ಒಂದು ಗುರು ಇರುತ್ತೆ. ಕೊನೆಯ ಅಕ್ಷರ ಲಘು ಆಗಿದ್ದರೂ ಕೂಡ ಅದನ್ನು ನಾವು ಗುರು ಅಂತಲೇ ಪರಿಗಣಿಸಬೇಕು ಷಟ್ಪದಿಯಲ್ಲಿ. ಅದು ಇದರ ವಿಶೇಷತೆ. ಇವಿಷ್ಟು ಲಕ್ಷಣಗಳನ್ನು ನಾನು ಏನು ನಿಮಗೆ ಹೇಳಿದೆ, ಇದು ಎಲ್ಲ ಷಟ್ಪದಿಗಳಿಗೂ ಕೂಡ ಅನ್ವಯವಾಗುವಂತಹ ಸಾಮಾನ್ಯವಾದಂತಹ ನಿಯಮ. ಹಾಗೆ ಬೇರೆ ಬೇರೆ ಷಟ್ಪದಿಗಳಿಗೆ ಬೇರೆ ಬೇರೆ ನಿಯಮಗಳು ಇರುತ್ತೆ. ಈ ಒಂದು ಸಾಮಾನ್ಯ ನಿಯಮಗಳನ್ನು ಕೂಡ ಒಳಗೊಂಡಂತೆ ಬನ್ನಿ ನೋಡೋಣ ಷಟ್ಪದಿಯಲ್ಲಿ ಎಷ್ಟು ವಿಧಗಳಿದೆ ಅಂತ. ಒಟ್ಟು 6 ವಿಧಗಳು ಇದರಲ್ಲಿದೆ. ಯಾವ್ಯಾವುದು ಅಂದರೆ ಶರಷಟ್ಪದಿ, ಕುಸುಮ ಷಟ್ಪದಿ, ಭೋಗ ಷಟ್ಪದಿ, ಭಾಮಿನಿ ಷಟ್ಪದಿ, ಪರಿವರ್ಧಿನಿ ಷಟ್ಪದಿ ಮತ್ತು ವಾರ್ಧಕ ಷಟ್ಪದಿ. ಇವು ಷಟ್ಪದಿಯ ವಿಧಗಳು. ಇದನ್ನು ಕಲಿಯೋಣ ಬನ್ನಿ. ಮೊದಲಿಗೆ ಶರಷಟ್ಪದಿ. ಈ ಷಟ್ಪದಿಯಲ್ಲಿ ಏನಂತಂದರೆ ಷಟ್ಪದಿಯ ಸಾಮಾನ್ಯ ಲಕ್ಷಣಗಳನ್ನು ಜೊತೆಗೆ 1, 2, 4 ಮತ್ತು 5ನೇ ಪಾದಗಳಲ್ಲಿ 4 ಮಾತ್ರೆಗಳ 2 ಗಣ ಇರುತ್ತೆ. ಗಮನಿಸಿ, 1, 2, 4 ಮತ್ತು 5ನೇ ಪಾದಗಳಲ್ಲಿ 4 ಮಾತ್ರೆಗಳ 2 ಗಣಗಳಿರುತ್ತೆ. ಒಟ್ಟು ಎಷ್ಟಾಗತ್ತೆ? 4 ಇಂಟು 2 ಹಾಕಿದರೆ 8 ಮಾತ್ರೆಗಳು ಇಲ್ಲಿ ಇರುತ್ತೆ. ಯಾವ್ಯಾವುದ್ರಲ್ಲಿ? 1, 2 ಮತ್ತು 4 5ನೇ ಪಾದಗಳಲ್ಲಿ. ಮತ್ತು 3 ಮತ್ತು 6ನೇ ಪಾದಗಳಲ್ಲಿ 4 ಮಾತ್ರೆಯ 3 ಗಣಗಳು ಇರುತ್ತೆ. ಅದರ ಜೊತೆಗೆ ಮೇಲೊಂದು ಗುರು ಕೂಡ ಇರುತ್ತೆ. ಹೀಗಾಗಿ ಇದು 4 ಇಂಟು 3 is equal to 12 plus 2 ಸೇರಿಸಿದ್ರೆ 14 ಮಾತ್ರೆಗಳು. ಇದು ಶರಷಟ್ಪದಿಯ ಲಕ್ಷಣ. ಗಮನಿಸಿ, ಒಂದು ಉದಾಹರಣೆಯನ್ನು ಕೂಡ ನಾನು ತೋರಿಸ್ತೀನಿ ನೋಡಿ.
ನೋಡಿ, ಇಲ್ಲಿರುವಂಥ ಒಂದು ಕಾವ್ಯದಲ್ಲಿ ನೋಡಿ, 1, 2 ಮತ್ತು 4 ಮತ್ತು 5 ಇವೆಲ್ಲ ಕೂಡ ಒಂದೇ ಸಮ ಇದೆ. ಏನಿದೆ, 4 ನಾಲ್ಕೆಯ ಮಾತ್ರಗಣದು ಎರಡೆರಡಿದೆ. ನೋಡಿ, ಈಶನ ಕರುಣೆಯ 4 4 ಮಾತ್ರೆ ಎರಡ್ದು, ಹಾಗೆ ನಾಶಿಸು ವಿನಯದಿ, ಹಾಗೆಯೇ ಕ್ಲೇಶದ ವಿಧ ವಿಧ, ವಾ ಪಾಶವ ಹರಿದು ವಿ. ಸೊ ಅಲ್ಲಿವರೆಗೂ ಕೂಡ ಏನಿದೆ ನಮಗೇನು ಕಾಣಿಸ್ತಾ ಇದೆ, 4 4 ಮಾತ್ರೆಯ 2 ಗಣಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ಹಾಗೆಯೇ ನೀವು 3 ಮತ್ತು 6ನೇ ಸಾಲನ್ನ ಗಮನಿಸಿದಾಗ ಏನಾಗಿದೆ, ಇದು ದಾಸನ ಹಾಗೆಯೇ ನೀ ಮನವೇ ಅಂತ ಹಾಕಿದರೆ ಇಲ್ಲೂ ಕೂಡ ಏನಾಗಿದೆ ಒಟ್ಟು ನಿಮಗೆ ಸೊ 4 + 4 + 4 ಅದಾದಮೇಲೆ ಒಂದು ಗುರು ಉಳ್ಕೊಂಡಿದೆ. ಉಳ್ಕೋಬೇಕು ಅನ್ನೋದು ನಿಯಮ. ಕೊನೆಗೂ ಅಷ್ಟೇ, ಲಾಸದಿ, ಕೊನೆಯ ಸದಿ ಲಾಸದಿ ಸತ್ಯವ ವಿಲಾಸದಿ ಆಗಬೇಕು. ಅದು ಯಾವಾಗಲೂ ಓದುವಾಗ ನೀವು ಹಿಂದಿನಿಂದ ತೊಗೋಬೇಕು. ನಾನು ಹಾಗೆ ಲಘು ಗುರು ಪ್ರಸ್ತಾರಕ್ಕೆ ಹೇಳ್ತಾ ಇದ್ದೀನಿ. ಲಾಸದಿ 4, ಸತ್ಯವ 4, ತಿಳಿಮನವೇ 4, ಕೊನೆಗೆ ಒಂದು ಉಳ್ಕೊಂಡಿದ್ದೆ, ಅದು ಒಂದು ಗುರು. ಅದೇನೇ ಇದ್ರೂ ಗುರು ಆಗುತ್ತೆ ಅಂತ ಹೇಳಿದ್ವಲ್ಲ, ಸೊ ಆ ಗುರು ಉಳ್ಕೊಂಡಿದೆ. ಇದು ಲಕ್ಷಣ. ಕುಸುಮ ಷಟ್ಪದಿ ಇದು ಷಟ್ಪದಿಯ ಸಾಮಾನ್ಯ ಲಕ್ಷಣಗಳನ್ನು ಒಳಗೊಂಡಿರುತ್ತೆ. 1, 2, 4 ಮತ್ತು 5ನೇ ಪಾದಗಳಲ್ಲಿ 5 ಮಾತ್ರೆಯ 2 ಗಣಗಳಿರುತ್ತೆ. ಅದನ್ನು ನೀವು ಗುಣಿಸಿದಾಗ 5 × 2 ಮಾಡಿದಾಗ ಒಟ್ಟು 10 ಮಾತ್ರೆಗಳಾಗತ್ತೆ. ನಂತರದಲ್ಲಿ 3 ಮತ್ತು 6ನೇ ಪಾದಗಳಲ್ಲಿ 5 ಮಾತ್ರೆಯ 3 ಗಣಗಳು, ಮೇಲೊಂದು ಗುರು ಬರುತ್ತೆ. ನೋಡಿ, ಮೇಲೊಂದು ಗುರು ಯಾವಾಗಲೂ ಕೂಡ ಅಲ್ಲ ಸಾಮಾನ್ಯ ಲಕ್ಷಣ, ಕೊನೆಯಲ್ಲಿ ಗುರು ಇರಲೇಬೇಕು. ಇದು ಕುಸುಮ ಷಟ್ಪದಿಯ ಲಕ್ಷಣ. 5 × 3 15 ಪ್ಲಸ್ 2 ಸೇರಿಸಿದ್ರೆ 17 ಮಾತ್ರೆಗಳಿರುತ್ತೆ. ಕುಸುಮ ಷಟ್ಪದಿಯಲ್ಲಿ ನೀವು ಗಮನಿಸಬೇಕಾದಂಥ ಅಂಶಗಳು ಇವು. ಉದಾಹರಣೆಯನ್ನು ನೋಡೋಣ, ಬನ್ನಿ ನೋಡೋಣ. 1, 2, 4, 5ನೇ ಪಾದಗಳಲ್ಲಿ 5 ಮಾತ್ರೆಯ 2 ಗಣ ಇರುತ್ತೆ ಅಂತ ಹೇಳಿದೆ. ನೋಡಿ, ಈಗ ಮೊದಲೇ ನೋಡಿ 2 ಗುರು ಮತ್ತು 1 ಲಘು ಇದೆ, 5 ಆಯಿತು. ಹಾಗೆ ಇದು ಕೂಡ 5 ಆಯಿತು. ಸೊ 1, 2 ಮತ್ತು 4 ಮತ್ತು 5 ಕರೆಕ್ಟಾಗಿದೆ ಅಲ್ವಾ? ಇದು 5 ಮಾತ್ರೆಯ 2 ಗಣಗಳನ್ನ ಹೊಂದಿದೆ. ಹಾಗೆಯೇ 3 ಮತ್ತು 6ನೇ ಪಾದಗಳಲ್ಲಿ 5 ಮಾತ್ರೆಯ 3 3 ಗಣ ಇರುತ್ತೆ. ಗಮನಿಸಿದಿಲ್ಲ? 1, 2, 3. ಸೊ ಹಾಗಾಗಿ ನಮಗೆ ಸರಿಯಾಯಿತು. ಸೊ ಇದು ಲಕ್ಷಣ ಯಾವುದದು? ಕುಸುಮ ಷಟ್ಪದಿಯದು. ಗಮನಿಸಿದಿರಲ್ಲ? ಇಷ್ಟೇ, ತುಂಬ ಸಿಂಪಲ್. ಇದು ಒಂದು ಸ್ವಲ್ಪ ಮ್ಯಾಥ್ಸ್ ಥರ, ಈ ನಮ್ಮ ಷಟ್ಪದಿಗಳಲ್ಲಿ ಮ್ಯಾಥ್ಸ್ ಥರ ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಬಂದುಬಿಟ್ರೆ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಗಣಿತನೂ ಅಷ್ಟೇ ಅಲ್ವಾ, ಅರ್ಥ ಆದರೆ ಮಾತ್ರ ಸುಲಭ. ಹಾಗೆ ಇದು.
ಇನ್ನು ಭೋಗ ಷಟ್ಪದಿಯ ಲಕ್ಷಣಗಳನ್ನು ತಿಳ್ಕೊಳ್ಳೋಣ. ಷಟ್ಪದಿಯ ಸಾಮಾನ್ಯ ಲಕ್ಷಣಗಳು ಇದರಲ್ಲೂ ಕೂಡ ಇರುತ್ತೆ. 1, 2, 4 ಮತ್ತು 5 ಈ ಪಾದಗಳಲ್ಲಿ 3 ಮಾತ್ರೆಯ 4 ಗಣ ಇರುತ್ತೆ. ಅಂದರೆ 3 × 4 12 ಮಾತ್ರೆ. ಜೊತೆಗೆ 3 ಮತ್ತು 6ನೇ ಪಾದದಲ್ಲಿ 3 ಮಾತ್ರೆಯ 6 ಗಣಗಳಿರುತ್ತೆ. ಒಂದು ಗುರು ಕೊನೆಯಲ್ಲಿ ಇರುತ್ತೆ. ಸೊ 3 ಮತ್ತು 6ನ್ನು ಗುಣಿಸಿದಾಗ 18 ಆಗುತ್ತೆ. 18 ಪ್ಲಸ್ 2 ಸೇರಿಸಿದಾಗ 20 ಮಾತ್ರೆಗಳು ಬರುತ್ತೆ. ಸೊ ಇದು ನಿಮಗೆ ಭೋಗ ಷಟ್ಪದಿಯ ಗುಣ. ಉದಾಹರಣೆಯನ್ನು ಗಮನಿಸಿ ನೋಡಿ. ಈಗ 1 2 ಕಾಣ್ತಾ ಇದೆ ನಿಮಗೆ. 1 2ರಲ್ಲಿ ಏನಿರುತ್ತೆ, ಇದು 3 ಮಾತ್ರೆಯ 4 ಗಣಗಳಿರುತ್ತೆ. ನೀವು ಹಾಗೆಯೇ ಮತ್ತೆ ನೀವು ನೋಡಬೇಕಾಗಿರೋದು ಯಾವುದು, 4 ಮತ್ತು 5ನೇ ಪಾದಗಳಲ್ಲಿ ನೋಡಿ 3 ಮಾತ್ರೆಯ 4 ಗಣಗಳಿರುತ್ತೆ. ಸೊ ಒಟ್ಟು ಎಷ್ಟಾಯಿತು, 12 ಮಾತ್ರೆಗಳು. ಅನಂತರ 3 ಮತ್ತು 6ನೇ ಪಾದಗಳನ್ನ ಗಮನಿಸಿ, ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟಿರಬೇಕದು 3 ಮತ್ತು 6 ನೋಡಿ, 1 2 3 4 5 6, 6 ಇದೆ, ಒಂದು ಗುರು ಮಿಗಬೇಕು. ಇಲ್ಲೂ ಕೂಡ ಹಾಗಿದೆ, 1 2 3 4 5 6, 6 ಆದಮೇಲೆ ಒಂದು ಮಿಕ್ಕಿದೆ. ಸೊ ಇದು ನಿಮಗೆ ಯಾವ ಷಟ್ಪದಿಯ ಲಕ್ಷಣವನ್ನು ತಿಳಿಸುತ್ತೆ ಅಂತಂದರೆ ಭೋಗ ಷಟ್ಪದಿಯ ಲಕ್ಷಣ. ಅರ್ಥ ಆಯ್ತಲ್ಲ? ಮುಂದೆ ಹೋಗೋಣ. ಭಾಮಿನಿ ಷಟ್ಪದಿ. ಷಟ್ಪದಿಯ ಸಾಮಾನ್ಯ ಲಕ್ಷಣ ಮೊದಲನೇದು. ಅದಾದ ನಂತರ 1, 2, 4 ಮತ್ತು 5ನೇ ಪಾದಗಳಲ್ಲಿ 3 4 3 4 ಮಾತ್ರೆಗಳ 4 ಗಣ ಇರುತ್ತೆ. ಇಲ್ಲೊಂಚೂರು ನೋಡಿ ಬದಲಾವಣೆ ಇದೆ. 3 4 3 4 ಈ ಮಾತ್ರೆಗಳ 4 ಗಣಗಳಿರುತ್ತೆ. ಮತ್ತು 3 ಮತ್ತು 6ನೇ ಪಾದಗಳಲ್ಲಿ 3 4 3 4 ಮಾತ್ರೆಗಳ 6 ಗಣಗಳು ಮತ್ತು ಮೇಲೊಂದು ಗುರುವು ಬರುತ್ತೆ. ಸೊ ಸ್ವಲ್ಪ ದೀರ್ಘವಾದಂಥ ವಿಚಾರ ಇದರಲ್ಲಿ ಇದೆ. ಸ್ವಲ್ಪ ಕ್ಯಾಲ್ಕುಲೇಷನ್ ಇನ್ನೊಂಚೂರು ಜಾಸ್ತಿ ಇದೆ ಅಂತಲೇ ಹೇಳಬಹುದು. ಒಟ್ಟಲ್ಲಿ ನಿಮ್ಗೆ ಹೇಗೆ ಅಂದರೆ 14 ಪ್ಲಸ್ ನಿಮಗೆ 23 ಮಾತ್ರೆಗಳು ಸೇರಿಸ್ಕೊಂಡಾಗ ನಿಮಗೆ ಈ ಭಾಮಿನಿ ಷಟ್ಪದಿಯ ಲಕ್ಷಣ ನಿಮಗೆ ಕಾಣಿಸುತ್ತೆ. ಸ್ವಲ್ಪ ದೀರ್ಘವಾದಂಥ ವಿಚಾರಣೆ. ಪದ್ಯವನ್ನು ಗಮನಿಸೋಣ ಬನ್ನಿ. ನೋಡಿ ಇಲ್ಲಿ ಏನಂತ ಹೇಳ್ತಾರೆ. ಸೊ 1 2 ಮತ್ತು 4 5 ಇವುಗಳಲ್ಲಿ ಎಷ್ಟೆಷ್ಟಿರಬೇಕು ಅಂತ ಹೇಳ್ತಾರೆ. 3 4 3 4 ಮಾತ್ರೆಗಳ 4 ಗಣ ಇದೆಯಲ್ಲ, 1 2 3 ಹಾಗೆಯೇ ಒಂದು 4 ಬರುತ್ತೆ. ಸೊ ಇದರಲ್ಲಿ ಮೊದಲನೇದು 3, ಎರಡನೇದು 4, ಮತ್ತು ಮೂರನೇದು 3 ಮತ್ತು 4 ಹಾಗೆ ಇದೆ ಆರ್ಡ್ರ್. ಮೊದಲನೇ ಸಾಲು ಗಮನಿಸಿ, 3 4 3 4 ಹಾಗೆಯೇ ಯಾವ್ಯಾವ ಸಾಲುಗಳು 1 2 ಮತ್ತು 4 ಮತ್ತು 5ನೇ ಸಾಲುಗಳು ಅದೇ ಅಂಶವನ್ನು ಹೊಂದಿದೆ. ಇನ್ನು 3 ಮತ್ತು 6ನೇದು, 3 ಮತ್ತು 6ನೇ ಸಾಲುಗಳಲ್ಲಿ ಏನಿದೆ, 3 4 3 4 3 4 ಹಾಗೆ ಒಂದು ಗುರು ಉಳಿಯುತ್ತೆ. ಸೊ 3 4 3 4 ಇದು ಎಷ್ಟಿದೆ ಅಂದರೆ ಒಟ್ಟು 6 ಗಣಗಳನ್ನು ಹೊಂದಿದೆ ಮತ್ತು ಮೇಲೊಂದು ಗುರು ಕೂಡ ಬರುತ್ತೆ. ಇದು ಲಕ್ಷಣ ಆಗಿರುತ್ತೆ. ಪರಿವರ್ಧಿನಿಯ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಪರಿವರ್ಧಿನಿ ಇದು ಕೂಡ ಷಟ್ಪದಿಯ ಸಾಮಾನ್ಯ ಲಕ್ಷಣ ಮೊದಲನೇದು. ಅದಾದ ನಂತರ 1, 2, 4 ಮತ್ತು 5ನೇ ಪಾದಗಳಲ್ಲಿ 4 ಮಾತ್ರೆಗಳ 4 ಗಣ ಇರುತ್ತೆ. 4 × 4 16 ಮಾತ್ರೆಗಳು. ಅದಾದ ನಂತರ 3 ಮತ್ತು 6ನೇ ಪಾದಗಳಲ್ಲಿ 4 ಮಾತ್ರೆಗಳ 6 ಗಣಗಳು, ಮೇಲೊಂದು ಗುರು ಕೂಡ ಇರುತ್ತೆ. ಇದು ಇದರ ಲಕ್ಷಣ. ಸೊ 4 × 6 24 ಆಯಿತು, ಪ್ಲಸ್ 2 is equal to 26 ಮಾತ್ರೆಗಳ ಒಂದು ಗಣವನ್ನು ನೀವು ನೋಡಬಹುದು ಇದರಲ್ಲಿ. ನೋಡೋಣ ಬನ್ನಿ, ಉದಾಹರಣೆಯನ್ನು ಗಮನಿಸಿದಾಗ ಗೊತ್ತಾಗುತ್ತೆ. ಗಮನಿಸಿ, ಈಗ ಏನಂದರೆ 1, 2, 4 ಮತ್ತು 5ನೇ ಪಾದಗಳಲ್ಲಿ 3 4 3 4 ಬಂದಿದೆ ಅಲ್ವಾ? 3 4 ಲೈನ್ನ ಗಮನಿಸಿ, 3 4 3 4 ಹಾಗೆ ಇದೆ. ಅದಾದ ನಂತರ 3 ಮತ್ತು 6ನೇ ಸಾಲಲ್ಲಿ ಏನಿರಬೇಕು, ಇದರಲ್ಲಿ 3 4 3 4 ಮಾತ್ರೆಗಳ 6 ಗಣಗಳಿದೆ ನೋಡಿ. 3 4 3 4 3 4 3 4, ಕೊನೆಗೊಂದು ಗುರು. ಸೊ ಸರಿ ಆಯ್ತಲ್ವಾ? ಇದು ಲೆಕ್ಕಾಚಾರ ಭಾಮಿನಿ ಷಟ್ಪದಿಗೆ. ಮುಂದೆ ಪರಿವರ್ಧಿನಿ ಷಟ್ಪದಿ. ಪರಿವರ್ಧಿನಿ ಷಟ್ಪದಿಯ ಸಾಮಾನ್ಯ ಲಕ್ಷಣಗಳ ಜೊತೆ 1, 2, 4 ಮತ್ತು 5ನೇ ಪಾದಗಳಲ್ಲಿ 4 ಮಾತ್ರೆಗಳ 4 ಗಣಗಳನ್ನು ಹೊಂದಿರುತ್ತೆ. ಸೊ 4 × 4 16 ಮಾತ್ರೆಗಳಾಯಿತು. ಅದಾದ ನಂತರ 3 ಮತ್ತು 6ನೇ ಪಾದಗಳಲ್ಲಿ 4 ಮಾತ್ರೆಯ 6 ಗಣಗಳನ್ನು ಮತ್ತು ಜೊತೆಗೆ ಒಂದು ಲಾಸ್ಟಲ್ಲಿ ಗುರುವನ್ನು ಹೊಂದಿರುತ್ತೆ. ಅಂದರೆ 4 × 6 is equal to 24 plus 2 is equal to 26 ಮಾತ್ರೆಗಳು. ಉದಾಹರಣೆಯನ್ನು ನೋಡೋಣ. ಪದ್ಯದಲ್ಲಿ ಗಮನಿಸಿ, ಏನಂದರೆ 1 ಮತ್ತು 2 ಮತ್ತು 4 ಇವು ಮತ್ತು 5ನೇದು ಎಷ್ಟಿರುತ್ತೆ ಅಂತಂದರೆ 4 ಮಾತ್ರೆಗಳ 4 ಗಣ ಇದೆಯಲ್ಲ, 1 2 3 4. ಸೊ 1 2 3 4 1 2 3 4 ಇದೆ. ಅದಾದ ನಂತರ 3 ಮತ್ತು 6ನೇ ಪಾದಗಳಲ್ಲಿ 4 ಮಾತ್ರೆಯ 6 ಗಣಗಳು. ಸೊ 1 2 3 4 5 6 ಇದೆ. ಕೊನೆಗೊಂದು ಗುರು ಮಿಕ್ಕಿದೆ. ಹೌದು, ಎರಡರಲ್ಲೂ ಮಿಕ್ಕಿದೆ. ಸೊ ಹೀಗೆ ಗಮನಿಸಿದಾಗ ನಿಮಗೆ ಗೊತ್ತಾಗ್ತದೆ ಸರಿಯಾಗಿದೆ ಲೆಕ್ಕಾಚಾರ ಅಂತ. ಇದು ಪರಿವರ್ಧಿನಿ ಷಟ್ಪದಿಯ ಲಕ್ಷಣ. ಮುಂದಿನದು ವಾರ್ಧಕ ಷಟ್ಪದಿ, ಅದರ ಬಗ್ಗೆ ಗಮನಿಸೋಣ ಬನ್ನಿ. ವಾರ್ಧಕ ಷಟ್ಪದಿ ಇದು ಕೂಡ ಷಟ್ಪದಿಯ ಸಾಮಾನ್ಯ ಲಕ್ಷಣ. ಜೊತೆಗೆ 1, 2, 4 ಮತ್ತು 5ನೇ ಪಾದಗಳಲ್ಲಿ 5 ಮಾತ್ರೆಗಳ 4 ಗಣ ಇರುತ್ತೆ. ಹಾಗೆಯೇ ಇದನ್ನು ನೀವು ಗುಣಿಸಿದಾಗ 5 × 4 20 ಮಾತ್ರೆಗಳಾಗುತ್ತೆ. ಇನ್ನು 3 ಮತ್ತು 6ನೇ ಪಾದಗಳಲ್ಲಿ 5 ಮಾತ್ರೆಗಳ 6 ಗಣಗಳು ಮತ್ತು ಕೊನೆಯಲ್ಲಿ ಗುರು ಇರುತ್ತೆ. 5 × 6 30 ಪ್ಲಸ್ 2 32 ಮಾತ್ರೆಗಳು. ಸೊ ಇದು ಇದರ ಲಕ್ಷಣ. ಉದಾಹರಣೆಯನ್ನು ನೋಡೋಣ ಬನ್ನಿ. ಪದ್ಯ ಬಹಳ ದೊಡ್ಡದಾದ ಕಾರಣ ನಾನು ಮೊದಲನೇ ಲೈನ್ ತೊಗೊಂಡು ಮುಖ್ಯದ ಲೈನ್ಗಳನ್ನ ಇನ್ನೊಂದು ಪೇಜಲ್ಲಿ ಹಾಕಿದ್ದೀನಿ. ಅದನ್ನು ಕಾಣಿಸುತ್ತೆ ನೋಡಿ, ಹೀಗೆ ಕಾಣಿಸುತ್ತೆ. ಸೊ ಗಮನಿಸೋಣ ಏನು ಅಂತಂದರೆ, 1, 2 ಮತ್ತು 4 ಮತ್ತು 5ನೇ ಪಾದಗಳಲ್ಲಿ ಎಷ್ಟಿರಬೇಕು? 5 ಮಾತ್ರೆಗಳ 4 ಗಣ ಇದೆ. ಗಮನಿಸಿದ್ರಲ್ಲ, ಖಂಡಿತವಾಗೂ ಇದೆ. ಅದಾದ ನಂತರ 3 ಮತ್ತು 6ನೇ ಪಾದಗಳಲ್ಲಿ 5 ಮಾತ್ರೆಗಳ 6 ಗಣ ಮತ್ತು ಮತ್ತೊಂದು ಗುರು ಕೊನೆಯಲ್ಲಿ ಮಿಗಲೇಬೇಕು, ಖಂಡಿತವಾಗೂ ಮಿಕ್ಕಿದೆ. ಹಾಗಾಗಿ ಇದು ವಾರ್ಧಕ ಷಟ್ಪದಿ ಗುರುತಿಸೋದಕ್ಕೆ ಸಹಕಾರಿಯಾದಂಥ ಅಂಶವನ್ನು ನಾವು ಕಲ್ತ್ಕೊಂಡಿದ್ದೇವೆ. ಸೊ ಇಲ್ಲಿಗೆ ನೀವು 6 ಷಟ್ಪದಿಗಳನ್ನು ಕಲ್ತ್ಕೊಂಡ್ರಲ್ವಾ? ಸೊ ಇದಿಷ್ಟೇ ಷಟ್ಪದಿಯ ಕುರಿತಾದಂಥ ವಿಚಾರಗಳು. ಇನ್ನಷ್ಟು ದೀರ್ಘವಾಗಿ ತಿಳ್ಕೋಬೇಕು ಅಂತಂದರೆ ಇನ್ನಷ್ಟು ಆಳವಾಗಿ ವಿಡಿಯೋಗಳನ್ನು ಮಾಡಿರೋದನ್ನು ನೀವು ನೋಡಬೇಕಾಗತ್ತೆ. ಇಷ್ಟು ಸಾಕು ಬೇಸಿಕ್ ಕಲಿಯೋದಕ್ಕೆ ಅಂತ ನಾನು ಹೇಳ್ತೀನಿ. ಇನ್ನೊಂದು ವಿಚಾರ ಏನಿದೆ ಅಂದರೆ, ಇಲ್ಲಿ ನೋಡಿ, ಇಲ್ಲೊಂದು ಕೊನೆಯಲ್ಲಿ ಒಂದು ಟೇಬಲ್ ಇದೆ, ಅದು ನಿಮಗೆ ನೆನಪಲ್ಲಿ ಇಟ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಬನ್ನಿ ನೋಡೋಣ ಏನಿದೆ ಅಂತ. ಗಮನಿಸಿ ನೋಡಿ, ಇಲ್ಲಿದೆ ಕರಿ ದಶ ರವಿ ಮನು ರಾಜ ವಿಶಂತಿ ಅಂತ ಇದೆ. ಅಂದರೆ 8, 10, 12, 14, 16 ಮತ್ತು 20. ಸೊ ಈ ಅಂಕೆಗಳ ಅಂಶಗಳನ್ನು ನೀವು ಜ್ಞಾಪಕ ಇಟ್ಕೊಂಡು ಈ ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕ ಅಂತ ನೀವು ಜ್ಞಾಪಕ ಇಟ್ಕೊಂಡ್ರೆ ನಿಮಗೆ ಅದ್ರ ಎಷ್ಟು ಗಣಗಳು ಬರಬೇಕು, ಎಷ್ಟು ಮಾತ್ರೆಗಳಿರಬೇಕು ಅನ್ನೋದು ಗೊತ್ತಾಗಿ ಹೋಗುತ್ತೆ. ಇದು ಸುಲಭ. ಕೊನೆಯಲ್ಲಿ ಇನ್ನೊಂದು ಟೇಬಲಲ್ಲಿ ಹೇಳ್ತಾ ಇದೆ, ಲೆಕ್ಕಾಚಾರದ ಟೇಬಲ್ ಕೂಡ ಇದೆ, ಇದನ್ನು ಕೂಡ ಗಮನಿಸಿ. ಇದು ಕೂಡ ನಿಮಗೆ ಸಹಾಯ ಆಗುತ್ತೆ ನೆನಪಿನಲ್ಲಿ ಇಟ್ಕೊಳ್ಳೋಕ್ಕೆ. ಇವಿಷ್ಟು ಕೂಡ ಷಟ್ಪದಿಯ ವಿಚಾರಗಳು. ನಮಸ್ಕಾರ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸಾಕಷ್ಟು ಅಂಶಗಳನ್ನು ತಿಳ್ಕೊಂಡಿದ್ದೀರಾ, ಇನ್ನಷ್ಟು ವಿಚಾರಗಳನ್ನು ತಿಳ್ಕೋಬೇಕು ಅಂತಂದರೆ ನೀವು ನೋಡ್ತಾನೆ ಇರಬೇಕು. ಇದು Kannada Siri YouTube channel, Kannada ಕಲಿಕೆಗಾಗಿ ಮಾಡಿದ ಚಾನಲ್.